ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನನಗೆ ತುಂಬ ಭಯ ಆಗ್ತಿದೆ ಅಂತಂದಾಗ, ಯಾಕೆ ನಿನಗೆ ಭಯ ಆಗ್ತಿದೆ ಅಂತ ಅವರಪ್ಪ ಕೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ ಅಪ್ಪಯ್ಯ, ರಾತ್ರಿ ಅಂತೂ ತುಂಬ ಕತ್ಲಾಗಿತ್ತು, ಅವ್ವ ತುಂಬ ಬೇರೆ ಸುಸ್ತಾಗಿದ್ಲು, ಬಂದು ಸುಮ್ಮನೆ ಮಲ್ಕೊಂಡ್ಲು, ಇವಾಗ ಎಚ್ಚರಿಕೆಯಾಗಿ ನೋಡಿದರೆ ಇದೇನಿದು ಇಂಥ ಅರಮನೇಲಿ ಇದೀವಲ್ಲ ಅಂತ ಬೈತಾಳೆ ಕಣಪ್ಪಯ್ಯ, ನನಗೆ ಅದಕ್ಕೆ ತುಂಬ ಭಯ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಕಾರ್ಯವಾಸಿ ಕತ್ತೆ ಕಾಲು ಹಿಡಿ ಅಂತ ಅಂದಂಗೆ ಏನೋ ಒಂದು ಮಾಡಿದ್ರಾಗುತ್ತೆ ಬುಡ್ಲ, ನಾನು ಕರ್ಕೊಬಂದಿರೋದು ಅವಳ ಮೇಲೆ ಪ್ರೀತಿಯಿಂದ ಅಲ್ಲ, ನಮ್ಮ ದ್ವೇಷನ ಸಾಧಿಸ್ಕೋಬೇಕು ಅದಕ್ಕೋಸ್ಕರ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಕಣಪ್ಪಯ್ಯ, ಹಾಗಾದರೆ ನಿನಗೆ ಅವು ಮೇಲೆ ಪ್ರೀತಿ ಇಲ್ವಾ ಅಂದಾಗ, ಇದೇ ಕಣ್ಲ ಇದೆ, ಹಂಗಂತ ಅವಳಿಲ್ದಲೇ ಜೀವನನೇ ಬದುಕೋಕ್ಕಾಗಲ್ಲ ಅನ್ನೋ ಮಟ್ಟಕ್ಕಲ್ಲ, ನಮ್ಮ ದ್ವೇಷ ಏನಿದೆ ಅದನ್ನು ನಾವು ಸಾಧಿಸ್ಕೋಬೇಕು, ಅದಕ್ಕೋಸ್ಕರ ನಾನು ಇವಳನ್ನ ಕರ್ಕೊಬಂದಿದ್ದೀನಿ, ನಮ್ಮ ಪ್ಲ್ಯಾನು ಸಕ್ಸಸ್ ಆಗಿದ್ದೀವಲ್ಲ ಅದಕ್ಕೋಸ್ಕರ ಖುಷಿ ಪಡು ಅಂತ ಹೇಳ್ತಿರ್ತಾನೆ. ನೋಡು, ಅವಳು ನಮ್ಮ ಹೊಟ್ಟೆಪಾಡಿಗೋಸ್ಕರ ಅವಳನ್ನ ನಾವಿಲ್ಲಿ ಇಟ್ಕೋಬೇಕು, ನಮಗೆ ಅಡುಗೆ ತಿಂಡಿ ಎಲ್ಲ ಮಾಡಿಕೊಡ್ಬೇಕು, ದಿನ ಯಾವಂದ್ಲ ಹೋಟ್ಲಲ್ಲಿ ತಿಂತಾನೆ, ಬಿಸಿ ಬಿಸಿ ಅನ್ನ ಮುದ್ದೆ ಚಪಾತಿ ಎಲ್ಲನೂ ಮಾಡಿಕೊಡ್ಬೇಕು, ಎಂಡ್ರು ಅಂದರೆ ಅಷ್ಟೇ, ಗಂಡ ಏನೇ ಮಾಡಿದರೂ ಗಂಡ ಬೇಕು, ಗಂಡ ಸೇವೆಗೆ ಸದಾಕಾಲ ಇರ್ತಾರೆ ಕಣ್ಲ, ನಿನಗೆ ಗೊತ್ತಿಲ್ಲ ಸುಮ್ಮನಿರ್ಲ ಅಂದಾಗ, ಅಯ್ಯೋ ಅಪ್ಪಯ್ಯ ಎಂಥ ಎಂಥ ಮಾಸ್ಟರ್ ಪ್ಲ್ಯಾನ್ ಮಾಡಿದೆಯಾ ಅಪ್ಪಯ್ಯ ನೀನು, ಸೂಪರ್ ಅಂದರೆ ಸೂಪರ್ ಅಂತ ಹೇಳ್ತಿರ್ಬೇಕಾದ್ರೆ, ಸುಮ್ಮನಿಲ್ಲ ನನ್ನ ಪ್ಲಾನ್ ಇಷ್ಟ ಆಯಿತು ತಾನೇ, ಜೋರಾಗಿ ಮಾತಾಡಬೇಡ ಎದ್ಬಿಡ್ತಾಳೆ ಅಂತ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಆ ನನ್ನ ಮಗ ಶಂಕ್ರಿಗೆ ಒಂದು ಫೋನ್ ಮಾಡು ಅಂದಾಗ, ಏನಪ್ಪಯ್ಯ ಅವನು ನಿನ್ನ ಮಗ ಅಂದಾಗ, ಇಲ್ಲ ಏನೋ ಬಾಯಿ ತಪ್ಪಿ ಅಂದೆ ಕಣ್ಲ, ಬೇಗ ಫೋನ್ ಮಾಡು ಅಂತ ಹೇಳ್ತಿರ್ತಾನೆ. ಶಂಕರನ್ಗೆ ಇನ್ನೇನು ಫೋನ್ ಮಾಡೋಕ್ಕೆ ಅಂತ ರುದ್ರ ಹೋಗ್ತಿರ್ಬೇಕಾದ್ರೆ ಈ ಕಡೆ ಪಾರ್ವತಿಗೆ ಎಚ್ಚರ ಆಗ್ಬಿಟ್ಟು ರೀ ರೀ ಅಂತ ಕೂಕೋತಾ ಇರ್ತಾಳೆ. ಏನಾಯಿತು ಪಾರ್ವು, ಏನಾಯಿತು ಅಂತ ಅನ್ಬೇಕಾದ್ರೆ, ಅಲ್ಲ ಕಣ್ರಿ ಇದೆಲ್ಲಿಗ್ರಿ ಕರ್ಕೊಬಂದಿದ್ದೀರಾ, ನಮ್ಮನೆ ಕರ್ಕೊಂಡು ಹೋಗ್ಬೇಕಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಇದು ನಮ್ಮನೇನೆ, ಆ ಮನೇಲಿ ವಾಸ್ತವ ಸರಿಲ್ವಂತೆ, ಅದಕ್ಕೆ ನಾವು ಇಲ್ಲಿದ್ವಿ, ಇಷ್ಟು ದಿನ ಅಪ್ಪಯ್ಯಂಗೂ ನನಗೂ ಈ ಗೂಡಾಗಿತ್ತು, ನೀನು ಬಂದಮೇಲೆ ಅವ್ವ ಇದು ನಿಮ್ಮ ಗೂಡು ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ, ಯಾಕೆ ಇಲ್ಲಿರೋಕೆ ಇಷ್ಟ ಇಲ್ವಾ ಅಂತ ಕೇಳ್ತಾ ಇರ್ತಾನೆ. ಆಗಲ್ಲ ಗಾಬರಿ ಏನಿಲ್ಲ, ಆದರೂ ಹಿಂಗಿದೆ ಮನೆ ಅಂತ ಅನ್ಬೇಕಾದ್ರೆ, ಅಯ್ಯೋ ಬಿಟ್ಟಾಕು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಆಮೇಲೆ ನಾವು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಮತ್ತು ಅಯ್ಯೋ ನಮಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ, ಪ್ಲೀಸ್ ಒಂಚೂರು ಅಡುಗೆ ಪಡುಗೆ ಮಾಡ್ತೀಯಾ ಅಂತ ಶಿವರುದ್ರಪ್ಪ ಕೇಳ್ತಿರ್ಬೇಕಾದ್ರೆ, ಸರಿ ಸರಿ ಆಯಿತು ಬಿಡಿ, ಹೊಟ್ಟೆ ಹಸಿತಲ್ವ, ಒಂದು ಹತ್ತೇ ಹತ್ತು ನಿಮಿಷ ಟೈಮ್ ಕೊಡಿ, ಬೇಗ ಅಡುಗೆ ಮಾಡ್ತೀನಿ, ಬಿಸಿ ಬಿಸಿ ಊಟ ಮಾಡಿರಂತೆ ಅಂತ ಹೇಳಿದಾಗ ಇಬ್ಬರು ಸಹ ಖುಷಿಯಾಗಿ ಹೊರಗಡೆ ಬರ್ತಾರೆ. ಇವಳು ಅಡುಗೆ ಮಾಡೋಕ್ಕೆ ಅಂತ ಹೋಗ್ತಾಳೆ. ಈ ಕಡೆ ಒಲೆಯಲ್ಲಿ ಅಡುಗೆ ಮಾಡೋದ ಅಂತ ಅಂದ್ಬಿಟ್ಟು ಪಾರ್ವತಿಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಅಲ್ಲ, ನಾನು ಹಳ್ಳೀಲಿ ಹುಟ್ಟಿದ್ರು ಸಹ ನಮ್ಮಪ್ಪ ಒಂದು ದಿನ ನನಗೆ ಒಲೆ ಮೇಲೆ ಅಡುಗೆ ಮಾಡೋದು ಹೇಳ್ಕೊಡ್ಲಿಲ್ಲ, ಇಲ್ಲಿ ಗ್ಯಾಸ್ ಬೇರೆ ಇಲ್ಲ, ಹೆಂಗಪ್ಪ ನಾನು ಮಾಡಲಿ ಅಂತ ಯೋಚನೆ ಮಾಡ್ಕೊಂಡು ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ತುಂಬ ಟೆನ್ಷನ್ ಆಗಿರ್ತಾನೆ. ಎಲ್ಲಿ ಹುಡುಕಿದ್ರು ನಮ್ಮವ್ವ ಸಿಗ್ತಾ ಇಲ್ಲ, ಅದರಲ್ಲೂ ಹೇಳಿ ಕೇಳಿ ಬೇರೆ ಹೋಗಿದ್ದಾರೆ, ಹೇಳ್ದಲೇ ಹೋಗಿದ್ದಾರೆ, ಏನಪ್ಪ ಮಾಡಲಿ, ತುಂಬ ಟೆನ್ಷನ್ ಆಗ್ತಿದೆ, ನಾನು ಯಾವುದಕ್ಕೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ರುದ್ರ ಕಾಲ್ ಮಾಡ್ತಾನೆ. ಹಲೋ ಯಾರು ಅಂತ ಶಂಕರ ಕೇಳ್ತಾ ಇರಬೇಕಾದ್ರೆ ನಾನು ಕಂಡ್ಲ ಅಂತ ಅಂದಾಗ ಇವನಿಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಸಾಕ್ದವನು ಸಹ ಸಾಕ ಯೋಗ್ಯತೆ ಇಲ್ದಲೇ ಬಿಟ್ಟಿದೆಯಲ್ಲ ಅಂತ ಥೂ ಅಂತ ಉಗಿತಾ ಇರಬೇಕಾದ್ರೆ ಈ ಕಡೆ ಶಂಕರನೂ ಸಹ ತುಂಬ ಕೋಪ ಬರ್ತಿರುತ್ತೆ. ನಮ್ಮವ್ವ ಕಾಣೆಯಾಗಿರೋದು ನಿನಗೆ ಹೆಂಗ್ಲ ಗೊತ್ತು ನನ್ನ ಮಗನೇ, ನೀನೇ ಏನಾದರೂ ಮಾಡಿದ್ಯಾ ಅಂತ ಅಂದಾಗ ಮುತ್ಲ ಬಾಯ ಸಾಕಕ್ಕೆ ಯೋಗ್ಯತೆ ಇಲ್ಲ, ಇವಾಗ ನನ್ನ ಜೊತೆ ನವರಂಗೆ ಆಟ ಆಡ್ತಿದ್ಯಾ ಅಂತ ಈ ಕಡೆ ರುದ್ರನೂ ಸಹ ಬೈತಾ ಇರ್ತಾನೆ. ಮೊದಲು ಬೈಯೋದನ್ನೆಲ್ಲ ನಿಲ್ಲಿಸಿ ಅವ್ವ ಎಲ್ಲಿದ್ದಾನೆ ಅಂತ ಹೇಳ ಅಂತ ಕೇಳ್ತಾ ಇರಬೇಕಾದ್ರೆ ಇನ್ನೆಲ್ಲ ಇರ್ ಇರ್ತಾಳೆ, ನಿಮ್ಮ ನಿಮ್ಗಳೆಲ್ಲ ಟಾರ್ಚರ್ ತಡೆಯೋಕ್ಕಾಗ್ದಲೆ ಅವ್ವ ಸಾಯಕ್ಕೆ ಅಂತ ಹೋಗಿಲ್ಲ ಅಂತ ಅನ್ಬೇಕಾದ್ರೆ ಶಂಕರನಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಅಷ್ಟೊತ್ತಿಗೆ ದೇವ್ರದಿಂದ ನಾವು ಹೋದ್ವಿ, ಅವನ್ನ ಕರ್ಕೊಬಂದ್ವಿ, ಯಾವತ್ತಿದ್ರೂ ಎತ್ತ ಮಗನೇ ಕಂಡ್ಲ ತಂದೆ ತಾಯಿಗೆ ಆಗೋದು ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ನಿಂದು ಎಂಥದ್ಲ ದುರದೃಷ್ಟ, ಥೂ ನಿಂದು ಒಂದು ಜನ್ಮ ಎಂದ್ಲ, ಸಾಕ್ತವಳನ್ನು ಸಹ ನೋಡ್ಕೊಳಕ್ಕಾಗಲಿಲ್ಲ, ನಿನ್ನ ಹೆಂಡ್ತಿನೂ ಸಹ ಬಿಟ್ಟೋದೆ ನೀನು, ಹಾಗೆ ನಿಂದು ಅಂತ ಒಂದು ಮಗು ಇತ್ತು, ಆ ಬೇರು ಸಹ ಚಿಗುರೋಕ್ಕೂ ಮುಂಚೆ ಎಲ್ಲ ಚೂಟಾಕಿದ್ಲು, ನಿಂದು ಒಂದು ಜನ್ಮ ಅಂದ್ಲ, ಏನು ಮಾಡೋಕ್ಕಾಗುತ್ತೆ, ನಿನಗೇನು ಬರುತ್ತೆ ಅದನ್ನೆಲ್ಲ ನೀನೇ ಅನುಭವಿಸ್ಬೇಕು ಅಲ್ವೇಂದ್ಲ ಅಂತ ಬಾಯಿಗೆ ಬಂದಂಗೆ ಬೈತಿರ್ಬೇಕಾದ್ರೆ ಏನು ಮಾತಾಡದೆ ಶಂಕರ ಹಾಗೆ ಸೈಲೆಂಟಾಗಿ ನಿಂತ್ಕೊಬಿಡ್ತಾನೆ. ಅವಾಗ ಶಂಕರ ಹೇಳ್ತಾ ಇರ್ತಾನೆ, ಅವ್ವ ಎಲ್ಲಿದ್ದಾಳೆ ಅಂತ ಎಳ್ಳ ಮೊದಲು ನಾನು ಅಲ್ಲಿಗೆ ಬರ್ತೀನಿ ಅಂತ ಅನ್ಬೇಕಾದ್ರೆ ಅಮಿಕಂಡು ನಿಂತ್ಕೊಳ್ಳ, ಎಲ್ಲಿಗ್ಲ ಬರ್ತೀಯಾ, ನಿನ್ನನ್ನು ಸಾಕ್ತವಳಾದರೆ ಅವಳು ನನ್ನ ಎತ್ತವಳು, ನೀನು ಬಂದ ತಕ್ಷಣ ನಾನು ಕಳಿಸ್ಬಿಡ್ತೀನ, ಬಂದ್ಬಿಟ್ಟ ಯವ್ವ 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 ಅಂತ ಇವಾಗ ಅಂತ ಆಡ್ಕೋತಾ ಇರ್ತಾನೆ. ನೋಡ್ಲಾ ಇದೇ ಕೊನೆ ಗೆಪ್ತಿ ಇರಲಿ, ಇನ್ನೇನಾದರೂ ಅವ್ವ ಅವ್ವ ಅಂತ ಏನಾದರೂ ನನ್ನ ಮನೆ ಕಡೆ ತಿರುಗಿ ನೋಡ್ದಂತೆ ನೀನು ಸುಮ್ಮನೆ ಇಡ ಬಿಡಲ್ಲ, ಈ ರುದ್ರ ಏನು ಅಂತ ತೋರಿಸ್ಬೇಕಾಗುತ್ತೆ, ಇಡ್ಲಾ ಫೋನ್ ಅಂತ ಕಟ್ ಮಾಡಿ ಈ ಕಡೆ ರುದ್ರ ನಗ್ತಾ ಇದ್ದರೆ ಏನು ಮಾತಾಡೋಕ್ಕಾಗದೆ ಟೆನ್ಷನ್ ಆಗಿ ಈ ಕಡೆ ಶಂಕರ ಕುಸ್ತು ಬಿದ್ದುಬಿಡ್ತಾನೆ. ಮನೆಯವರೆಲ್ಲರೂ ಸಹ ತುಂಬ ಟೆನ್ಷನ್ ಆಗಿ ಶಂಕರನ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಸುನಂದ ಕೇಳ್ತಾ ಇರ್ತಾಳೆ, ಶಂಕರ ಅತ್ತೆಯವರು ಎಲ್ಲಿ ಎಲ್ಲಿದ್ದಾರಂತೆ ಅಂತ ಅನ್ಬೇಕಾದ್ರೆ ಶಂಕರ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ಅದಕ್ಕೆವಾ ಅವ್ವ ಸೂಸೈಡ್ ಮಾಡ್ಕೊಳ್ಳೋಕೆ ಅಂತ ಹೋಗಿದ್ಲಂತೆ, ಅಷ್ಟೊತ್ತಿಗೆ ರುದ್ರಣ್ಣ ಹೋಗಿ ಕಾಪಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗಿದ್ದಾನೆ ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಅದರಲ್ಲೂ ಸೂಸೈಡ್ ಮಾಡ್ಕೊಳ್ಳೋಂಥದ್ದು ಏನಾಯಿತು, ಯಾಕೆ ಹೋದ್ಲು ನಮ್ಮವ್ವ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಗಂಗಾ ಬೇಕು ಬೇಕು ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೊಳ್ಳಿ, ಆಗಿದ್ದಾಗೋಯ್ತು, ಸದ್ಯ ಚಿಕ್ಕತ್ತೆಗೆ ಏನೂ ಆಗಿಲ್ವಲ್ಲ, ಕ್ಷೇಮವಾಗಿದ್ದಾರಲ್ಲ, ನಾವು ಹೋಗಿ ಸಮಾಧಾನ ಮಾಡಿ ಮಾತಾಡಿ ಮನೆಗೆ ಕರ್ಕೊಬರೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೀವು ನೊಂದ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ, ನನಗೆ ಯಾಕೋ ಅನಿಸುತ್ತೆ ಇದನ್ನೆಲ್ಲ ಗೌರಿ ಮಾಡಿದಾಳೆ ಅಂತ ಗಂಗಾ ಇಲ್ಲಿ ಸಲ್ಲದ ಮಾತನ್ನೆಲ್ಲ ಹೇಳಿ ಶಂಕರನ ತಲೆಗೆ ತುಂಬ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇನ್ನು ಏನೇನೋ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪುರೋಹಿತರು ಮನೆಗೆ ಬರ್ತಾರೆ. ಅವಾಗೆಲ್ಲರೂ ಸಹ ಸ್ವಲ್ಪ ಸೈಲೆಂಟ್ ಆದಾಗ ಬನ್ನಿ ಪುರೋಹಿತರೆ ಕುತ್ಕೊಳ್ಳಿ ಅಂತ ಅಂದಾಗ ಪುರೋಹಿತರು ಹೇಳ್ತಾ ಇರ್ತಾರೆ, ಇನ್ವಿಟೇಷನ್ ಕಾರ್ಡೆಲ್ಲ ತಂದಿದ್ದೀನಿ ತೊಗೊಳ್ಳಿ ಅಮ್ಮ ಅಂತ ಅಂದಾಗ ಗಂಗಾ ತುಂಬ ಖುಷಿ ಪಡ್ತಾ ಇರ್ತಾಳೆ. ನೋಡಿ ಶಂಕರ ಅವರೇ ಎಷ್ಟು ಚೆನ್ನಾಗಿದೆ ಡಿಸೈನ್, ಇನ್ವಿಟೇಷನ್ ಕಾರ್ಡ್ ನೋಡಿ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಸೈಲೆಂಟಾಗಿ ಬೇಜಾರಾಗಿ ಕೂತಿರ್ತಾನೆ. ಆದರೆ ಭೈರಾದೇವಿ ಮತ್ತು ಈ ಕಡೆ ಗಂಗನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅವಾಗ ಗಂಗಾ ಹಂಗೆ ಭೈರಾದೇವಿ ಹೇಳ್ತಾ ಇರ್ತಾಳೆ, ಇದನ್ನೆಲ್ಲ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿಕೊಂಡು ಬಾವಗಮ್ಮ ಅಂತ ಅಂದಾಗ ಸರಿ ಅಂತ ಅಂದ್ಬಿಟ್ಟು ಅವಳು ಹೋಗ್ತಾ ಇರ್ತಾಳೆ. ಆಗ ಮತ್ತೆ ಪುರೋಹಿತರು ಹೇಗೆ ಕೇಳ್ತಾ ಇರ್ತಾಳೆ, ಪುರೋಹಿತರ ನಿಶ್ಚಿತಾರ್ಥ ಯಾವಾಗ ಮಾಡೋಣ ಅಂತ ಅನ್ಬೇಕಾದ್ರೆ ಮದುವೆ ಹತ್ರದಲ್ಲಿದೆ, ಅದಕ್ಕೋಸ್ಕರ ನಾಳೆ ಒಳ್ಳೆ ದಿನ ಇದೆ, ನಿಶ್ಚಿತಾರ್ಥ ಮಾಡಿ ಅಂತ ಅಂದಾಗ ಈ ಕಡೆ ಗಂಗನಿಗೂ ತುಂಬ ಖುಷಿ ಆಗ್ತಿರುತ್ತೆ. ನಾಳೆನ ಹಾಗಾದರೆ ನಮಗೆ ತುಂಬ ಒಳ್ಳೆಯದು ಬೈರಂತ ಭೈರಾದೇವಿ ಹೇಳ್ತಿರ್ಬೇಕಾದ್ರೆ ಎಲ್ಲಿ ಮಾಡೋಣ, ಯಾವ ಚೌಟ್ರಿ ಬೇರೆ ಸಿಗ್ತಿಲ್ಲ ಅಂತ ಅನ್ಬೇಕಾದ್ರೆ ತಲೆ ಯಾಕೆ ಕೆಡಿಸ್ಕೋತೀರಾ, ದೇವಸ್ಥಾನ ಹತ್ರನೇ ಮಾಡಿ, ನಮ್ಮೂರ ದೇವಸ್ಥಾನ ಹತ್ರನೇ ಮಾಡಿ, ಅದರಲ್ಲೂ ದೇವ್ರ ಆಶೀರ್ವಾದನೂ ಸಹ ಸಿಕ್ತಂಗಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೆ ಹೇಗೆ ಅನ್ಸುತ್ತಪ್ಪ ಭೈರವ ಅಂತ ಕೇಳ್ತಾ ಇರ್ತಾಳೆ. ಅವ್ವ ನಿನಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡು ಅಂತ ಅಂದಾಗ ಇನ್ನೇನು ಮಗನೇ ಒಪ್ಪಿದ್ದಾಯ್ತಲ್ಲ, ಎಲ್ಲ ತಯಾರಿನೂ ನಾವು ಮಾಡ್ಕೋತೀವಿ, ಜಾಮ್ ಜೂಮಾಗಿ ನಾವು ನಿಶ್ಚಿತಾರ್ಥ ಮಾಡೋಣ ಪುರೋಹಿತ್ರೆ ಅಂತಂದಾಗ ಸರಿ ಅಂತ ಪುರೋಹಿತರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಂಕರ ತುಂಬ ಕೋಪ ಮಾಡಿಕೊಂಡು ಒಂದು ಇನ್ವಿಟೇಷನ್ ಕಾರ್ಡ್ ಕೊಡು ಗಂಗಾ ಅಂತ ಅಂದಾಗ ಏನಕ್ಕೆ ಶಂಕರ ಅವರೇ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಮಗ, ಪೂಜೆ ಎಲ್ಲ ಮಾಡ್ಕೊಬಂದ್ಲಿ ಭೈರವ, ಆಮೇಲೆ ನೀನು ನಿನ್ನ ಫ್ರೆಂಡ್ಸಿಗೆಲ್ಲ ಕೊಡುವಂತೆ ಅಂತ ಹೇಳ್ತಿರ್ಬೇಕಾದ್ರೆ, ಅವ್ವ ನಾನು ಇದು ನನಗೆ ಶತ್ರುಗೆ ಕೊಡೋಕ್ಕೆ ಅಂತ ಈ ಕಾರ್ಡನ್ನ ಇಟ್ಕೊಂಡಿರೋದು, ನಾನು ಈ ಅವ್ರನ್ನ ಮದುವೆಗೆ ಬಾ ಅಂತ ನಾನು ಕರೆಯೋಕ್ಕೆ ಹೋಗ್ತಾ ಇಲ್ಲ, ಇದನ್ನು ನೋಡಿ ನೀವು ಬರಬೇಡಿ ಅಂತ ಹೇಳೋಕ್ಕೆ ನಾನು ಈ ಕಾರ್ಡನ್ನ ತಗೊಂಡು ಹೋಗ್ತೀನಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಸ್ವಲ್ಪ ಟೆನ್ಷನಿಂದ ಅವ್ರ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಂಕರ ಇನ್ವಿಟೇಷನ್ ಕಾರ್ಡ್ ತಗೊಂಡು ಅಲ್ಲಿ ಡಿ ಸಿ ಆಫೀಸ್ ಮುಂದೆ ಬಂದು ನಿಂತಿರ್ತಾನೆ. ಬಂದಾಗ ಅಟೆಂಡರ್ನ ಕೇಳ್ತಾ ಇರ್ತಾನೆ, ಏನಿಲ್ಲ ಇಷ್ಟೊತ್ತಕ ಬರಬೇಕಾ ನಿಮ್ಮ D C madam, time sense ಇಲ್ವಾ ಅವರಿಗೆ ಅಂತ ಅನ್ಬೇಕಾದ್ರೆ, ನೋಡಿ ಸರ್ ಇನ್ನೇನು ಬಂದೇ ಬಿಟ್ಟರು ಅಂತ ಅನ್ನೋ ಅಷ್ಟರಲ್ಲಿ ಈ ಕಡೆ ಗೌರಿ ಕಾರು ಸಹ ಬಂದುಬಿಡುತ್ತೆ. ಗೌರಿ ಇಳಿದ್ಬಿಟ್ಟು ಒಳಗಡೆ ಹೋಗ್ತಿರ್ಬೇಕಾದ್ರೆ ಅಲೋ ಡಿ ಸಿ ಮೇಡಮ್ ಅಂತ ಕರೆದಾಗ ಸಿಟ್ಟು ಮಾಡಿಕೊಂಡು ಹಾಗೆ ಶಂಕರನ ಮುಖನ ನೋಡ್ತಾ ಇರ್ತಾಳೆ. ಏನು ನೀನಾ ಇಲ್ಲಿಗೆ ಯಾಕೆ ಬಂದಿದ್ಯಪ್ಪ, ಪಬ್ಲಿಕ್ಕಲ್ಲಿ ನೀನು ಡಿಸ್ಟರ್ಬ್ ಮಾಡೋಕ್ಕೆ ಬಂದಿದ್ಯಾ ಅಂತ ಅನ್ಬೇಕಾದ್ರೆ, ನಾನೆಲ್ಲಿ ಡಿಸ್ಟರ್ಬ್ ಮಾಡ್ತಿದ್ದೀನಿ, ಇದು ಪಬ್ಲಿಕ್ಕು ಮೇಡಮ್, ಹಾಗಾದರೆ ಇಲ್ಲಿಗೂ ಸಹ ನಾವು ಬರಬಾರ್ದಾ ಅಂತ ಕೇಳ್ತಿರ್ಬೇಕಾದ್ರೆ ಕೋಪ ಮಾಡಿಕೊಂಡು ಹಾಗೆ ಗುರಾಯಿಸ್ತಾ ಇರ್ತಾಳೆ. ಏನು ಏನಕ್ಕೆ ಬಂದಿದ್ಯಾ ಅಂತ ಅನ್ಬೇಕಾದ್ರೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಏನು ನನ್ನ ಜೊತೆ ನೀನು ಮಾತಾಡಬೇಕಾ, ಏನು ಹಾಗಾದರೆ ಭುವಿನ ನನಗೆ ತೋರಿಸು ಅಂತ ಕೇಳಕ್ಕೆ ಬಂದಿದ್ಯಾ, ಸತ್ರು ಸಹ ನಿನಗೆ ನಾನು ನನ್ನ ಮಗಳನ್ನ ತೋರಿಸಲ್ಲ ಅಂತ ಅನ್ಬೇಕಾದ್ರೆ ಶಂಕರನಿಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಗೌರಿ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ನನ್ನ ಮಗಳನ್ನ ನಿನಗೆ ತೋರಿಸ್ತೀನಿ ಅಂತ ಅಂದ್ಕೊಂಡಿದ್ಯಾ, ನಿಜವಾಗ್ಲೂ ನಾನು ತೋರಿಸಲ್ಲ, ನನ್ನ ಮಗಳಿಗೆ ಇಲ್ಲಿ ಸಲ್ಲದನ್ನೆಲ್ಲ ಹೇಳಿ ಅವಳು ಕಿವಿನ ಊದಿ ಅವಳ ಮನಸ್ಸೆಲ್ಲ ಹಾಳು ಮಾಡಿದ್ಯಾ, ನೀನು ಒಳ್ಳೆ ಒಂದು ರೀತಿ ನಾಟಕ ಮಾಡಿಕೊಂಡು ನನ್ನ ಮಗಳಿಗೆ ಮೋಸ ಮಾಡ್ತಾ ಇದೀಯಾ, thanks god ನನ್ನ ಮಗಳು ಇವಾಗಷ್ಟೇ ಹುಷಾರಾಗ್ತಿದ್ದಾಳೆ, ನಿನ್ನ ಭ್ರಮೆಯಿಂದ ಅವಳು ಹೊರಗಡೆ ಬರ್ತಾ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೊಂದ್ಸಲ ಹೇಳಿ ಮೇಡಮ್ ನನಗೆ ಅರ್ಥ ಆಗಿಲ್ಲ ಅಂತ ಅಂದಾಗ, thanks god ನಿನ್ನ ಭ್ರಮೆಯಿಂದ ಹೊರಗಡೆ ಬರ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅವಾಗ ಶಂಕರ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ, ನಾನು ಹೋಗಲಿಲ್ಲ ಅಂದರೆ ನನ್ನ ಮಗಳು ಸದ್ಯ ಹುಷಾರಾಗಿದ್ದಾಳಲ್ಲ ಅಷ್ಟೇ ಸಾಕು ಅಂತ ಖುಷಿ ಪಡ್ತಿರ್ಬೇಕಾದ್ರೆ thanks god ಹೆಂಗೋ ಇವಾಗ ಸ್ವಲ್ಪ ಊಟ ಮಾಡ್ತಾ ಇದ್ದಾಳೆ, ಮೊದಲಿನ ಥರ ಚೇತರಿಸ್ಕೊತಾಳೆ, ಇನ್ನೊಂದು ಸ್ವಲ್ಪ ದಿನ ನಿನ್ನೂ ಸಹ ಮರ್ತು ಹೋಗ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಕಾಲು ಕರ್ಕೊಂಡು ಜಗಳಕ್ಕೆ ಬರ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾನೆ. ನಾನು ಕಾಲು ಕರ್ಕೊಂಡು ಜ ಜಗಳಕ್ಕೆ ಬರ್ತಾ ಇದ್ದೀನ, ನೀನು ತಾನೇ ನನ್ನ ಆಫೀಸ್ ಮುಂದೆ ಬಂದು ಜಗಳ ಮಾಡ್ತಾ ಇರೋದು ಅಂತ ಗೌರಿನೂ ಸಹ ಬೈತಾ ಇರ್ತಾಳೆ. ಹಾಗೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೀನು ಇಲ್ಲ ಅಂತಂದರೆ ನನಗೇನು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ಯಾ, ನೀನು ಏನೇನು ಪ್ಲ್ಯಾನ್ ಮಾಡ್ತಿದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನಾನೇನು ಕಣ್ಮುಚ್ಕೊಂಡು ಹಾಲು ಕುಡಿಯೋ ಬೆಕ್ಕಲ್ಲ, ನೀನು ಮಾಡೋ ಒಂದೊಂದು ಪ್ಲ್ಯಾನು ಇಂಚಿಂಚು ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಇವನೇನು ಈ ರೀತಿ ಹೇಳ್ತಿದ್ದಾನಲ್ಲ ಅಂತ ಆಶ್ಚರ್ಯದಿಂದ ಗೌರಿ ಶಂಕರನ ಮುಖನ ನೋಡ್ತಿರ್ತಾಳೆ. ಆಗ ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಂದು ಮತ್ತು ಗಂಗಂದು ಮದುವೆ ಇದೆ, ನೀನು ಏನೇನು ಮಾಡಬೇಕು ಅಲ್ಲಿವರೆಗೂ ಮಾಡು, ತಗೋ ಇನ್ವಿಟೇಷನ್ ಕಾರ್ಡ, ದಯವಿಟ್ಟು ನನ್ನ ಮದುವೆಗೆ ಬರಬೇಡ ನೀನು, ನಿನ್ನ ಕಾಲು ಧೂಳು ಸಹ ನನ್ನ ಮದುವೆಗೆ ಸೋಕ್ಬಾರ್ದು, ಆಮೇಲೆ ನನಗೆ ಗೊತ್ತು ನೀನು ಏನು ಮಾಡಿದರೆ ಏನು ಮಾಡಬೇಕು ಅಂತ, ಅಲ್ಲಿವರೆಗೂ ನೀನು ಮುಂದುವರಿ ಅಂತ ಮುಖಕ್ಕೆ ಕೊಡ್ದಂಗೆ ಹೇಳಿ ಕಾರ್ಡ್ ಕೊಡ್ತಾ ಇರ್ತಾನೆ. ಅವಳು ಇಸ್ಕೊಳ್ಳಲ್ಲ, ಆದರೂ ಸಹ ಕಾರ್ ಮೇಲಿಟ್ಟು ಹೊರಟು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಗೌರಿ ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ಕೊಂಡು ಅದು ಇನ್ವಿಟೇಷನ್ ಕಾರ್ಡ್ ನೋಡಿ ಅದ್ರ ಮೇಲೆ ಶಂಕರನ ಹೆಸರನ್ನ ನೋಡಿ ತುಂಬ ಕಣ್ಣೀರು ಹಾಕ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸ್ಕೂಲಲ್ಲಿ ಗುಂಡ ಈ ಕಡೆ ಭುವಿನ ಕರ್ಕೊಂಡು ಬರ್ತಾ ಇರ್ತಾನೆ. ನಿನಗೊಂದು ಸರ್ಪ್ರೈಸ್ ಕೊಡ್ತೀನಿ ಬಾ ಅಂತ ಕಣ್ಣು ಮುಚ್ಕೊಂಡು ಕರ್ಕೊ ಬರ್ತಿರ್ಬೇಕಾದ್ರೆ ಬ್ರೋ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತಂದಾಗ, ಬ್ರೋ ನನ್ನ ಜೊತೆ ಬಾ, ನಿನಗೊಂದು ಸರ್ಪ್ರೈಸ್ ಇದೆ, ಯಾರೋ ಸೆಲೆಬ್ರಿಟಿ ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಅವ್ರು ನಿನ್ನನ್ನು ನೋಡಬೇಕಂತೆ ಬಾ ಅಂತ ಕಣ್ಣು ಮುಚ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ. ಬೇಡ ಬೇಡ ಇಲ್ಲಿ ಪಿ ಸಿ ಅವ್ರು ಇರ್ತಾರೆ ಅಂದಾಗ, ಯಾಕೆ ಬ್ರೋ ನೀನು ಟೆನ್ಷನ್ ಮಾಡ್ಕೋತಿದ್ಯಾ, ಈ ಗುಂಡ ಇರಬೇಕಾದ್ರೆ ನೀನು ತಲೆ ಕೆಡಿಸ್ಕೋಬೇಡ, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ ಅಂತ ಅಂದಾಗ, ಸರಿ ಆಯಿತು ಬ್ರೋ ನಿನ್ನ ಜೊತೆ ಬರ್ತೀನಿ, ಆದರೆ ಯಾರು ಹೇಳು ಸರ್ಪ್ರೈಸು ಅಮ್ಮನ ಅಂತ ಅನ್ಬೇಕಾದ್ರೆ, ಏನು ನಿಮ್ಮಮ್ಮನ ನಿಮ್ಮಮ್ಮನ ಬಂದರೆ ಅಮ್ಮ ಬಂದರೆ ಸರ್ಪ್ರೈಸ್ ಆಗಲ್ಲ, ಅದು ಶಾಕಿಂಗ್ ಆಗಿಬಿಡುತ್ತೆ, ನಾನು ಹೇಳ್ತೆ ತಾನೆ ಯಾರೋ ಸೆಲೆಬ್ರಿಟಿ ಅಂತ, ಸೆಲೆಬ್ರಿಟಿ ಅಂತ ಅಂದರೆ ಸರ್ಪ್ರೈಸ್ ತಾನೇ ಇರಬೇಕು, ಬಾ ಬ್ರೋ ನಿಧಾನಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಂದಾಗ, ಸರಿ ಆಯಿತು ಬರ್ತೀನಿ ಅಂತ ಕಣ್ಣು ಮುಚ್ಕೊಂಡು ಈ ಕಡೆ ಭುವಿನ ಕರ್ಕೊಂಡು ಗುಂಡಾಫ್ ಶಂಕರನ ಹತ್ರ ಬರ್ತಾ ಇರ್ತಾನೆ. ಇನ್ನೂ ಎಷ್ಟೊತ್ತು ಬ್ರೋ ಅಂತ ಕೇಳ್ತಾ ಇರಬೇಕಾದ್ರೆ, ಇರು ಬ್ರೋ ಇನ್ನೇನು ಬಂದೇ ಬಿಡ್ತು ನೋಡು ತಗೋ ಸೆಲೆಬ್ರಿಟಿ ಅಂತ ಅಂದಾಗ, ಯಾರು ನೀವು ಅಂತ ಕೇಳ್ತಾ ಇರ್ತಾಳೆ ಭುವಿ. ಆವಾಗ ರೋಸ್ನೆಲ್ಲ ಇಟ್ಕೊಂಡು ಶಂಕರನ ಮುಖನ ತೋರಿಸಿದಾಗ ಈ ಕಡೆ ಭುವಿಗೆ ತುಂಬ ಅಂದರೆ ತುಂಬ ಖುಷಿಯಾಗಿ ಬ್ಯಾಡ್ ಬಾಯ್ ಅಂತ ಹೋಗಿ ಹಗ್ ಮಾಡ್ಕೊಂಡಾಗ ಇವನು ಸಹ ಪ್ರೀತಿಯಿಂದ ಹಗ್ ಮಾಡಿಕೊಂಡು ಮುತ್ತು ಕೊಡ್ತಾ ಇರ್ತಾನೆ. ಬ್ಯಾಡ್ ಬಾಯ್ ನಿನ್ನನ್ನು ಸೆಲೆಬ್ರಿಟಿ ಅಂತ ಕರ್ಕೊಬಂದ ಬ್ರೋ ಅಂತ ಅನ್ಬೇಕಾದ್ರೆ, ಹೌದು ಮತ್ತೆ ಅವಾಗವಾಗ ಬರೋರ್ನ ಸೆಲೆಬ್ರಿಟಿ ಅಂತ ತಾನೇ ಅನ್ನೋದು ಅಂತ ಅಂದಾಗ, ಹೌದು ನೀನು ಯಾವತ್ತಿದ್ರೂ ನನಗೆ ಸೆಲೆಬ್ರಿಟಿ ಅಂತ ಹೇಳ್ತಿರ್ಬೇಕಾದ್ರೆ ಬ್ಯಾಡ್ ಬಾಯ್ ಹೇಗಿದೆಯಾ ಅಂದಾಗ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಏನು ಬ್ಯಾಡ್ ಬಾಯ್ ನನಗೋಸ್ಕರ ಇಷ್ಟು ರೋಸ್ ತಂದಿದ್ಯಾ ನನ್ನ ಕಂಡ್ರೆ ತುಂಬ ಇಷ್ಟ ಅನ್ಬೇಕಾದ್ರೆ ನನ್ನ ಪ್ರಾಣ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ನನಗೂ ಅಷ್ಟೇ ನೀನಂದರೆ ತುಂಬ ಇಷ್ಟ ಅಂತ ಅಂದಾಗ ಅವನು ಸಹ ಮುತ್ತು ಕೊಡ್ತಾನೆ. ಈ ಕಡೆ ಭುವಿನೂ ಸಹ ಇಷ್ಟಪಟ್ಟು ಅಪ್ಪನಿಗೆ ಮುತ್ಕೊಟ್ಟು ಕಚ್ಚಿದಾಗ ನೋವಾಯ್ತಾ ಸಾರಿ ಅಂತ ಅನ್ಬೇಕಾದ್ರೆ, ಪರವಾಗಿಲ್ಲ ಬಿಡು ಬ್ರೋ ನಮ್ಮ ಬಾಸ್ಗೆ ನೋವಾಗಲ್ಲ ಅಂತ ಗುಂಡ ಹೇಳ್ತಾ ಇರ್ತಾನೆ. ಹಾಗೆ ಈ ರೋಸೆಲ್ಲ ಯಾಕೆ ತಂದಿದ್ದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಇವತ್ತು ಟೀಚರ್ಸ್ ಡೇ ಅಲ್ವಾ ಅದಕ್ಕೋಸ್ಕರ ತಂದಿದ್ದೀನಿ ಅಂತ ಶಂಕರ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಬ್ಯಾಡ್ ಬಾಯ್ ನಾನು ಮರ್ತೇ ಬಿಟ್ಟೆ ಟೀಚರ್ಸ್ ಡೇ ಅಂತ ಅನ್ನೋದನ್ನ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಬಿಡು ನಾನು ನೆನಪಿಸಿದ್ನಲ್ವ ಅಂತ ಅಂದಾಗ, ಈ ಟೀಚರ್ಸ್ ಡೇನ ಯಾಕೆ ಮಾಡ್ತಾರೆ ಅಂತ ಗುಂಡ ಕೇಳ್ತಾ ಇರ್ತಾನೆ. ಪುಸ್ತಕದಲ್ಲಿ ಇರೋದೆಲ್ಲನೂ ಸಹ ನಮಗೆ ತಿಳಿಸೋದು ಟೀಚರ್ಸ್ ಅಲ್ವಾ, ಅದಕ್ಕೋಸ್ಕರ ಟೀಚರ್ಸು ಮೊದಲ ಗುರು ಆಗಿರ್ತಾರೆ, ಅದಕ್ಕೋಸ್ಕರ ಎಲ್ಲರೂ ಟೀಚರ್ಸ್ ಡೇಗೆ ಒಂದು ಖುಷಿಗೋಸ್ಕರ ಈ ಥರ ಗಿಫ್ಟ್ ಏನಾದರೂ ಕೊಟ್ಟು ಅವರಿಗೆ ಧನ್ಯವಾದನ ಹೇಳ್ತಾರೆ. ನೀನು ಎಲ್ಲರಿಗೂ ಹೂಗಳನ್ನ ಕೊಡು, ಗುಂಡ ನಿನ್ನೂ ಹೂ ಎಲ್ಲಿಂದಾಗ ಬ್ಯಾಗಲ್ಲಿದೆ ಬಾ ಬ್ರೋ ನಾವು ಹೋಗ್ಬಿಟ್ಟು ಕೊಡೋಣ ಅಂತ ಎಲ್ಲರೂ ಖುಷಿಯಾಗಿ ಹೋಗ್ತಿರ್ಬೇಕಾದ್ರೆ ಶಂಕರ ಮತ್ತೆ ಕರೆದು ಒಂದು ರೋಸ್ನ ಇಟ್ಕೊಂಡು ಇದನ್ನು ನಿಮ್ಮ ಅಮ್ಮನಿಗೆ ಕೊಡು, ಯಾಕೆಂದರೆ ತಾಯಿಯೇ ಮೊದಲೇ ಗುರು, ಅದಕ್ಕೋಸ್ಕರ ಕೊಡು ಪುಟ ಅಂತ ಅಂದಾಗ ಸರಿ thanks friend ಅಂತ ಹೇಳ್ಬಿಟ್ಟು ಹೊರಟು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಗೌರಿ ಮಾತ್ರ ತುಂಬ ಕಣ್ಣೀರು ಹಾಕ್ಕೊಂಡು ಇನ್ವಿಟೇಷನ್ ಕಾರ್ಡ್ ನೋಡಿಕೊಂಡು ಒಳಗಡೆ ಬರ್ತಾ ಇರಬೇಕಾದ್ರೆ, ಮೇಡಮ್ ಇವರು ಮನೆ ಆಶ್ರಯ ಯೋಜನೆ ಅಡಿ ಮನೆ ಕೇಳಕ್ಕೆ ಬಂದಿದ್ದಾರೆ ಅಂತ ಅಂದಾಗ ಐದು ನಿಮಿಷ ನನ್ನನ್ನು ಫ್ರೀಯಾಗಿ ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇಂಪಾರ್ಟೆಂಟ್ ಒಂದು ಫೈಲ್ ಇದೆ ಮೇಡಮ್, ಪ್ಲೀಸ್ ಇದಕ್ಕೆ ಸೈನ್ ಮಾಡಿ ಅಂತ ಇನ್ನೊಬ್ಬ ಅಧಿಕಾರಿ ಬಂದು ಕೇಳಬೇಕಾದ್ರೆ, please leave me alone, five minutes ನನಗೆ ನೆಮ್ಮದಿಯಾಗಿ ಇರಕ್ಕೆ ಬಿಡಿ ಅಂತ ಅಂದಾಗ ಎಲ್ಲರನ್ನ ಕಳಿಸ್ಬಿಟ್ಟು ತನ್ನ ಪಾಡಿಗೆ ತಾನು ಇನ್ವಿಟೇಷನ್ ಕಾರ್ಡ್ ನೋಡಿಕೊಂಡು ಕಣ್ಣೀರು ಹಾಕೊಂಡು ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.